ಮಂಡ್ಯ ನಗರದಲ್ಲಿರುವ ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ ಬಳಿಯ ಮಮತೆಯ ಮಡಿಲು ನಿತ್ಯದಾಸೋಹ ಕೇಂದ್ರದಲ್ಲಿ ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮಂಗಲ ಪ್ರಜ್ಞಾ ಭಾರತ ಟ್ರಸ್ಟ್ ಸಹಯೋಗದಲ್ಲಿ ನಡೆದ ವಿಶ್ವ ಭೂಮಿ ದಿನಾಚರಣೆ ಮತ್ತು ಮೈಸೂರು ವಿವಿ ಸಿಂಡಿಕೇಟ್ ಮಾಜಿ ಸದಸ್ಯರಾದ ಡಾಕ್ಟರ್ ಇಸಿ ನಿಂಗರಾಜ್‌ಗೌಡ ಅವರ ಜನ್ಮದಿನ ಪ್ರಯುಕ್ತ ಔಷಧಿ ಸಸ್ಯ ವಿತರಣೆ ಮತ್ತು ಗರ್ಭಿಣಿ ಬಾಣಂತಿಯರಿಗೆ ಅನ್ನದಾಸೋಹ ಅಭಿಯಾನ ನಡೆಯಿತು. ನಂತರ ಮಾತನಾಡಿದ ಡಾಕ್ಟರ್ ಇಸಿ ನಿಂಗರಾಜ್‌ಗೌಡ, ಪ್ರತಿದಿನವೂ ಸೇವಾಭಾವದಿಂದ ಅಗತ್ಯಯುಳ್ಳವರಿಗೆ, ಹಸಿದವರಿಗೆ ಆಹಾರವನ್ನು ಹಂಚುವುದು ಮನೋನೆಮ್ಮದಿ ನೀಡುತ್ತದೆ. ನಮ್ಮ ಪೂರ್ವಿಕರು ಅನ್ನದಾನವನ್ನು ಶ್ರೇಷ್ಠ ದಾನವೆಂದು ಪರಿಗಣಿಸಿ ಅನ್ನದಾನಂ ಮಹಾದಾನಂ ಎಂಬ ಘೋಷವಾಕ್ಯವನ್ನು ಸಮರ್ಪಿಸಿದ್ದಾರೆ ಎಂದು ಸ್ಮರಿಸಿದರು.
ವಿಶ್ವ ಭೂಮಿ ದಿನ ಪ್ರತಿ ವರ್ಷ 1970ರಿಂದ ಪರಿಸರದ ಸಂರಕ್ಷಣೆ, ಪರಿಸರದ ಉಳಿವು ಮತ್ತು ಭೂಮಿಯ ಉಳಿವಿನ ಸಲುವಾಗಿ 70ನೇ ಇಸ್ವಿಯಿಂದ ವಿಶ್ವ ಭೂಮಿ ದಿನ ಅಂತ ಆಚರಣೆ ಆಗ್ತಾ ಇದೆ. ಅವತ್ತೇ ಸುದೈವ ಅಂತಂದ್ರೆ ನನ್ನ ಹುಟ್ಟಿದ ಹಬ್ಬ ಕೂಡ ಏಪ್ರಿಲ್ 22 ಆಗಿರೋದ್ರಿಂದ ಈ ಮೂರು ಸಂಘಟನೆಗಳ ವತಿಯಿಂದ ಮಾಡ್ತಾ ಇದ್ದಾರೆ. ಯೋಗೇಶ್ ಅವರು ಮತ್ತು ಅವ್ರ ಮನೆಯವರು ಮತ್ತು ಅವ್ರ ಸ್ನೇಹಿತರು ತುಂಬ ಒಳ್ಳೆಯ ಹೆಸರನ್ನ ಇಟ್ಕೊಂಡು ಕಳೆದ 6 ವರ್ಷದಿಂದ ಮಮತೆಯ ಮಡಿಲು ಅನ್ನೋ ಕಾನ್ಸೆಪ್ಟ್ನಲ್ಲಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ಮಮತೆ ಮತ್ತೆ ಮಡಿಲು ಒಂದು ತಾಯಿ ಮತ್ತೆ ಕರುಳು ಬಳಿಯ ಸಂಬಂಧವನ್ನ ಇಟ್ಕೊಂಡು ಇರುವಂಥದ್ದು. ಅದೇ ರೀತಿ ಭೂಮಿ ಮತ್ತೆ ನಮ್ಮ ಸಂಬಂಧ ಕೂಡ ಅದೇ ರೀತಿಯ ಆಗಿರುವಂಥದ್ದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಸಿದವರಿಗೆ ಅನ್ನ ಕೊಡುವಂಥದ್ದು ಇರ್ಬೋದು, ಅಕ್ಷರ ದಾಸೋಹ ಇರ್ಬೋದು, ಅಥವಾ ಔಷಧಿ ಇರ್ಬೋದು. ಈ ರೀತಿ ನಮ್ಮ ಸಾವಿರಾರು ವರ್ಷಗಳಿಂದ ನಮ್ಮ ಸಂಸ್ಕೃತಿಯಲ್ಲಿ ಬೆಳ್ಕೊಂಡು ಬಂದಿದೆ. ಅದನ್ನ ಈ ಮೂರು ಸಂಘಟನೆಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜಸ್ವಾಮಿ ಅವರಿದ್ದಾರೆ, ಕಲಾ ತಪಸ್ವಿ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಅನಿಲ್ ಕುಮಾರ್ ಅವರಿದ್ದಾರೆ, ರಾಮಸ್ವಾಮಿ ಅವರಿದ್ದಾರೆ, PK Ramesh ಅವರಿದ್ದಾರೆ, ಲೋಹಿತ್ ಕುಮಾರ್ ಅವರಿದ್ದಾರೆ. ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಭಾಗವಹಿಸಿ ಇದು ಮಾಡ್ತಾ ಇರುವಂಥದ್ದು ಒಳ್ಳೆಯ ಶ್ಲಾಘನೀಯ ಕೆಲಸ. ಇದೇ ರೀತಿ ಇಲ್ಲಿ ಬಂದಿರುವಂಥವರು ಹಸಿದವ್ರಿಗೆ ಅನ್ನ ಕೊಡುವಂಥ ಕಾರ್ಯ ಇದೇ ರೀತಿ ಬೆಳೀಲಿ ಅಂತ ಯೋಗೇಶ್ ಅವ್ರಿಗೆ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಅಧ್ಯಕ್ಷ ಮಂಗಲ ಯೋಗೇಶ್, ಡಾಕ್ಟರ್ ಇಸಿ ನಿಂಗರಾಜ್‌ಗೌಡ ಫೌಂಡೇಶನ್ ಉಪಾಧ್ಯಕ್ಷ ವೈಎಚ್ ಲೋಹಿತ್ ಕುಮಾರ್, ಕಲಾತಪಸ್ಸಿ ಟ್ರಸ್ಟ್ ಕಾರ್ಯದರ್ಶಿ ಎಸ್ ಅನಿಲ್ ಕುಮಾರ್, ಪಿಕೆ ರಮೇಶ್, ರಾಮಸ್ವಾಮಿ, ಮಹೇಶ್, HD Ramesh, ವಿಶ್ವ ಹಿಂದೂ ಪರಿಷತ್ ಮುಖಂಡ ಪಂಚಾಕ್ಷರಿ ಗಂಗಾಡ್ಕರ್, ರಾಮಸ್ವಾಮಿ ಮತ್ತಿತರರಿದ್ದರು.